Wealth of recipes and ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ಉಮಾ. ಇವತ್ತು ಸಿಂಪಲ್ಲಾಗಿ ಒಂದು ಅಕ್ಕಿ ತರಿ ಮತ್ತು ಸಬ್ಬಕ್ಕಿ ಹಾಕಿ ಇಡ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಇದು, ರುಬ್ಬಂಗಿಲ್ಲ ಏನಿಲ್ಲ. ಇದು ಅಕ್ಕಿ ತರಿ ನಾನು ಮನೆಯಲ್ಲೇ ಮಾಡಿರೋದು. ತೊಳೆದು ಒಣಗಾಕಿ ಅಕ್ಕಿ ರವೆ ಮಾಡಿ ಇಟ್ಕೊಂಡಿರ್ತೀನಿ ಉಪ್ಪಿಟ್ಟು ಇಡ್ಲಿಗೆಲ್ಲ. ಇದು ಉಪ್ಪು, ಆಮೇಲೆ ಇದು ಮೊಸರು ನೋಡೇ ಹಾಕೋಬೇಕು ಎಷ್ಟು ಬೇಕು ಅಂತ. ಸೊ ನಾನಿಲ್ಲಿ ಒಂದು ಗ್ಲಾಸಿಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ಅದೇ ಒಂದು ಗ್ಲಾಸ್ಗೆ ಇಲ್ಲಿ ನಾನು ನೈಲಾನ್ ಸಬ್ಬಕ್ಕಿ ಉಪಯೋಗಿಸ್ತಾ ಇದ್ದೀನಿ. ಯಾವುದಾದ್ರೂ you you ಉಪಯೋಗಿಸ್ಬೋದು, ಆದರೆ ನೈಲಾನ್ ಸಬ್ಬಕ್ಕಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ನೈಲಾನ್ ಸಬ್ಬಕ್ಕಿ. ಇದನ್ನು ರಾತ್ರಿನೇ ತೊಳೆದ್ಬಿಟ್ಟು ಇದನ್ನು ನೆನೆಸ್ಬೇಕು. ರಾತ್ರಿ ನೆನೆಸಿರೋದು ನಾನು. ಅಕ್ಕಿನೂ ಅಷ್ಟೇ, ಏನು ತೊಳೆಯೋದು ಬೇಕಾಗಿಲ್ಲ, ಯಾಕಂದರೆ ತೊಳೆದು ರವೆ ಮಾಡಿರ್ತೀನಲ್ಲ, ಅದರಿಂದ ಅಕ್ಕಿ ತರಿ ಸುಮ್ಮನೆ ನೀರಲ್ಲಿ ಒದ್ದೆ ಮಾಡಿಟ್ಟರೆ ಸಾಕು. ಮೊಸರೇನು ರಾತ್ರಿ ಹೊತ್ತು ಹಾಕಲ್ಲ. ಅಕ್ಕಿ ತರಿ ಮತ್ತು ಬೇಕಾಗಿರೋ ಸಾಮಾನು ತೋರಿಸ್ತಿದ್ದೀನಿ ಇಲ್ಲಿ. ಅಕ್ಕಿ ತರಿ ಮತ್ತು ಸಬ್ಬಕ್ಕಿನ ರಾತ್ರಿ ನೆನೆಸಿಟ್ಟಿರ್ತೀನಿ. ನೋಡಿ, ಇದು ಬೆಳಿಗ್ಗೆ ಎದ್ಬಿಟ್ಟು ಮೊಸರು ಹಾಕಿದ್ದೀನಿ. ಅದು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಇಷ್ಟೇ ಸಾಕು, ಜಾಸ್ತಿ ಹಾಕ್ಬಾರ್ದು. ಚೆನ್ನಾಗಿ ರಾತ್ರಿ ಎಲ್ಲ ನೆಂದಿದೆ ಸಬ್ಬಕ್ಕಿ. ರಾತ್ರಿನೇ ಮೊಸರಲ್ಲೂ ಹಾಕಿಡ್ಬೋದು, ಬಟ್ ನಾನು ಬೆಳಿಗ್ಗೆ ಹಾಕ್ತೀನಿ. ಸೊ ಅದು ನೋಡಿ ನೋಡಿಬಿಟ್ಟು ಹಾಕ್ಕೊಳ್ಳಿ ನೀವು. ನೋಡಿ ಎಷ್ಟು ಚೆನ್ನಾಗಿ ಮಣಿ ಮಣಿ ಥರ ಕಾಣುತ್ತೆ ಸಬ್ಬಕ್ಕಿ ನೈಲಾನ್ದು. ಚೆನ್ನಾಗಿ ನೆಂದಿದೆ ಇದು ಇಡೀ ರಾತ್ರಿ. ಅಕ್ಕಿ ತರಿನೂ ಅಷ್ಟೇ ನೋಡಿ, ಕನ್ಸಿಸ್ಟೆನ್ಸಿ ಇದ್ದರೆ ಇಷ್ಟಿದ್ರೆ ಸಾಕು. ಒಂದು ಗ್ಲಾಸ್ ಅಕ್ಕಿ ತರಿಗೆ ಎಷ್ಟು ಹಾಕೋತೀರೋ ಅಷ್ಟೇ ನೀವು ನೈಲಾನ್ ಸಬ್ಬಕ್ಕಿ ಹಾಕ್ಕೊಳ್ಳಿ. ಮೊಸರು ನೋಡ್ಬಿಟ್ಟು ಹಾಕ್ಕೊಳ್ಳಿ. ತುಂಬ ನೀರು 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 ಇರಬಾರ್ದು, ನೀರಿನ ಅಂಶ ಇರಬಾರ್ದು, ಬರೀ ಮೊಸರಲ್ಲೇ ಕಲಿಸ್ಬೇಕು. ನೀರಿದ್ದರೆ ಚೆನ್ನಾಗಿ ಹಿಂಡ್ಬಿಡಬೇಕು ಅಕ್ಕಿ ತರೀಲಿ. ಸೊ ಇಲ್ಲಿ ನಾನು ಗ್ರೀಸ್ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ ಇಡ್ಲಿ ಮಾಡೋದಕ್ಕೆ. ಸೊ ರಾತ್ರಿಯೆಲ್ಲ ನೆಂದಿರೋದಕ್ಕೆ ಬೆಳಗ್ಗೆದು ಮೊಸರು ಹಾಕಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ, ಮೊಸರು ಅಷ್ಟೇ ಅದಕ್ಕೆ ನೋಡಿಕೊಂಡು ಹಾಕೋಬೇಕು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನೀರೆಲ್ಲ ಹಾಕ್ಬಾರ್ದು ಇದಕ್ಕೆ. ಸೊ ಮೊಸರು ನೋಡ್ಕೊಂಡು ಹಾಕಬೇಕು. ನೀರಿದ್ದರೆ ಸೋರಿಸ್ಬಿಟ್ಬಿಟ್ಟು ಹಾಕೋಬೇಕು. ನಾನೇ ನೀರು ಇಟ್ಟಿರಲಿಲ್ಲ ಅಕ್ಕಿ ತರೀಲಿ, ಬರೀ ಮೊಸರಲ್ಲಿ ಕಲಸಿದ್ದೀನಿ. ತುಂಬಾ ಹಾಕ್ಬಾರ್ದು, ಉಬ್ಬುತ್ತಲ್ಲ ಇಡ್ಲಿ, ಅದಕ್ಕೆ ಸ್ವಲ್ಪ ಮುಕ್ಕಾಲು ಅಥವಾ ಅರ್ಧದಷ್ಟು ಹಾಕ್ಕೊಂಡ್ರೆ ಸಬ್ಬಕ್ಕಿ ಇಡ್ಲಿ ಸ್ವಲ್ಪ ತೆಳುಗೆ ಇರಬೇಕು, ತುಂಬ ದಪ್ಪ ಇರಬಾರ್ದು. ಸೊ ಇಲ್ಲಿ ನಾನು ಇಡ್ಲಿ ಕುಕ್ಕರಲ್ಲಿ ಫಸ್ಟು ನೀರು ಕಾಯೋಕ್ಕಿಟ್ಟಿದ್ದೆ. ಸೊ ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೋಬೇಕು. ಬೆಂದಿದೆ ನೋಡಿ ಇದು. ನೋಡಿ ನಿಮಗೆ ಸಬ್ಬಕ್ಕಿ ಹೇಗೆ ಕಾಣ್ತಾ ಇದೆ, ನೈಲಾನ್ ಸಬ್ಬಕ್ಕಿ ತುಂಬಾ ರುಚಿಯಾಗಿರುತ್ತೆ. ರುಬ್ಬಂಗಿಲ್ಲ ಏನಿಲ್ಲ. ನೀವು ಅದು ಏನು ತಿಂಡಿ ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತೀವಲ್ಲ, ಸೊ ಅಕ್ಕಿ ತರಿ ಅಂಗಡಿಲೂ ಸಿಗುತ್ತೆ. ಸೊ ನಾನು ಮನೇಲಿ ಮಾಡಿರೋದು ಹಾಕಿದ್ದೀನಿ. ಸೊ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆದು ಆರಾಮ್ಸೆ ಇಡ್ಲಿ ಮಾಡ್ಬಾರ್ದು, ತುಂಬಾ ಚೆನ್ನಾಗಾಗುತ್ತೆ. ಎಣ್ಣೆ ಸವರದೇ ಇದ್ರೂ ಬಂದ್ಬಿಡುತ್ತೆ ಇದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ. ಟೇಸ್ಟಲ್ಲೂ ಸೂಪರ್. ಇದಕ್ಕೆ ಬೇಕಾದ್ರೆ ಒಗ್ಗರಣೆ ಕೂಡ ಹಾಕ್ಕೊಂಡು ಮಾಡ್ಬೋದು. ಸೊ ನಾನಿದು ಪ್ಲೇನಾಗಿ ಮಾಡ್ತಾ ಮಾಡ್ತಾಯಿದ್ದೀನಿ. ಸಾಂಬಾರು ಜೊತೆ ಚೆನ್ನಾಗಿರುತ್ತೆ ಪ್ಲೇನ್ ಇಡ್ಲಿ. ಸೊ ಈ ಇಡ್ಲಿ ಸಾಂಬಾರು ಚಟ್ನಿ ಜೊತೆ ಒಳ್ಳೆ ಕಾಂಬಿನೇಷನ್ ಇದು. ನೋಡಿ ಎಷ್ಟು ಚೆನ್ನಾಗಿ ಬಿಳಿಗೆ ಹೆಂಗೆ ಕಾಣಿಸ್ತಾ ಇದೆ ಅಂತ ನಾನು ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ತಿಂಡಿಗೆ ಇಡ್ಲಿ, ಸಾಂಬಾರು, ಚಟ್ನಿ ಮತ್ತು ಉದ್ದಿನ ವಡೆ ಇತ್ತು.
ಬೆಳಿಗ್ಗೆ ತಿಂಡಿ ಅಥವಾ ಲಂಚ್ ಬಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಸಾಫ್ಟಾಗಿ ಇರುತ್ತೆ, ಸಂಜೆವರೆಗೆ ಇಟ್ಟಿದ್ರು ಗಟ್ಟಿ ಏನಾಗಲ್ಲ ಇಡ್ಲಿ, ತುಂಬಾ ಚೆನ್ನಾಗಿರುತ್ತೆ. ನೀವೊಂದ್ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ನನಗೆ ಹೇಳಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ರೆಸಿಪೀಸ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು. Thank you for watching. Thank.